ನರೇಂದ್ರ ಮೋದಿಯವರು ಮತ್ತೊಮ್ಮೆ ಪ್ರಧಾನಿ ಆಗಲೆಂದು ವಿಶೇಷ ಪ್ರಯತ್ನಕ್ಕೆ ಕೈ ಹಾಕಿದ ಯುವಕ. ಹುಬ್ಬಳ್ಳಿ ಮೂಲದ ಭರತ್ ಸವಣೂರು ಎಂಬಾತನಿಂದ ವಿಶೇಷ ಪ್ರಯತ್ನ. ಫೆಬ್ರವರಿ 18ರಿಂದ ಧಾರವಾಡದಿಂದ ಸೈಕಲ್ನಲ್ಲಿ ಯಾತ್ರೆ ಆರಂಭಿಸಿದ ಭರತ್, ಪ್ರಧಾನಿ ಮೋದಿ ಮತ್ತೊಮ್ಮೆ ಹ್ಯಾಟ್ರಿಕ್ ಸಾಧನೆ ಮಾಡಬೇಕೆಂದು ಆಸೆಯಿಂದ ಸವಣೂರು ಯಾತ್ರೆಯನ್ನು ಹೊರಟಿದ್ದಾನೆ. ರಾಜ್ಯದ 28 ಲೋಕಸಭಾ ಕ್ಷೇತ್ರ ಯಾತ್ರೆ ಕೈಗೊಂಡು ಸವಣೂರು ಈಗಾಗಲೇ 10ಕ್ಕೂ ಹೆಚ್ಚು ಲೋಕಸಭಾ ಕ್ಷೇತ್ರಗಳನ್ನು ಈಗಾಗಲೇ ಭರತ್ ಪೂರ್ಣಗೊಳಿಸಿದ್ದಾನೆ. ಪ್ರವಾಸದ ವೇಳೆ ಭರತ್ ಮೋದಿಯ ಸಾಧನೆ ಬಗ್ಗೆ ತಿಳಿಸುತ್ತಾ ಹೊರಟಿದ್ದಾನೆ. ಇನ್ನು 4 ದಿನಗಳಲ್ಲಿ ಎಲ್ಲ 28 ಕ್ಷೇತ್ರಗಳನ್ನು ಭರತ್ ಸವಣೂರು ಮುಗಿಸುವ ಹಂತದಲ್ಲಿದ್ದಾನೆ.
ನಮ್ಮವರೇ ನಮ್ಮ ದೇಶದಲ್ಲಿ ಇದ್ರು, ಅವ್ರಿಗೆ ಯಾವ ಸವಲತ್ತು ಇಲ್ಲ.
ಬ್ರದರ್ ಈ ಕಡೆ
ಮೈನಾರಿಟಿ ಸಂಘಟನೆಗಳ ಸಮಾಜದವರು ಅದರಲ್ಲಿ ಇದ್ರು.
ಮುಂದೆ ಹೋಗ್ಬೇಡ.
ಹಾಗಾಗಿ ಇದು ಒಂದು ದೊಡ್ಡ ಮೈಲಿಗಲ್ಲು. ಗಂಗಾ ತೀರದಿಂದ ತುಂಗಾ ತೀರಕ್ಕೆ ಪ್ರಧಾನಮಂತ್ರಿ ಬರ್ತಾರೆ. ವಾರಣಾಸಿಯ ಗಂಗಾ ತೀರದ ಅವ್ರೇನ್ ಮತ್ತೊಮ್ಮೆ ಅಭ್ಯರ್ಥಿಯ ಘೋಷಣೆ ಆದ ನಂತರ ಅವ್ರು ಮೊನ್ನೆ ತಾನೇ ಮತ್ತೊಂದ್ ಸಾರಿ ವಾರಣಾಸಿ ಅಭ್ಯರ್ಥಿಯ ಘೋಷಣೆ ಆಗಿದೆ.
ಸರ್ ಹ್ಯಾಂಡ್ಲ್ ಇಟ್ಕೊಳ್ಳಿ.
ಈಗ ಅವ್ರ ಲೋಕಸಭಾ ಚುನಾವಣೆಗೆ ಒಂದು ಪಾಂಚಜನ್ಯವನ್ನು ಮುಳುಗಿಸುವಂಥದ್ದು ಇಲ್ಲಿಂದ ಆಗ್ತಾ ಇದೆ. ಹಾಗಾಗಿ ಈ ರೀತಿ ಅನೇಕ ಭಾವನಾತ್ಮಕ ವಿಷಯಗಳನ್ನು ಕೂಡ ಚರ್ಚೆಯಲ್ಲಿ ಮಾಡ್ತಾ ನಮ್ಮ ಇನ್ನ 3 ದಿನಗಳು ನಮಗೆ ಸಮಯ ಇದೆ. ನಾವು 12ನೇ ತಾರೀಕು ಸೇರಿದೀವಿ, ವಾಪಸ್ ಹೋಗೋಷ್ಟೊತ್ತಿಗೆ 12ನೇ ಇನ್ಚಾರ್ಜ್ಗಳು ಮತ್ತು ನಮ್ಮ ಪ್ರಭಾರಿಗಳು ಯಾರು ಹೊರಗಡೆಯಿಂದ ಕೊಟ್ಟಿದ್ದೀವಿ ಅವರು ಕೂಡ ಅಲ್ಲಿ ಪ್ರವಾಸ ಮಾಡಬೇಕು, ಗ್ರಾಮ ಪಂಚಾಯತ್ ಮಾಡಬೇಕು.
ಲಡಾಖಿಂದ ಬಂದಿದ್ದೆ.
ನಮ್ಮ ಕಾರ್ಯಕರ್ತನ ಕರೆದು ಕೂರಿಸಿ ಮಾತಾಡಿ ನಾವು ಹೇಳಿದಂತ ಕೆಲವು ವಿಶೇಷಗಳನ್ನ ಮಾಡಿ ಆ ಸಂಖ್ಯೆ ನಮಗೆ ಇಲ್ಲಿ ಬರುವಂತದ್ದಕ್ಕಾಗ್ಬೇಕು ಅಂತ ಹೇಳ್ತಾ ಇಷ್ಟು ವಿಷಯಗಳನ್ನ ನಾನು ಹೇಳಿ ಭಾನುಜಿಯವರು ಕೂಡ ಮಾತನಾಡ್ತಾರೆ.
ಎಷ್ಟು ದಿವಸ ಆಯ್ತು ಹೊರಡಿ?
ಮತ್ತೆ ನಮ್ಮೆಲ್ಲ ಪ್ರಮುಖರು ತಮ್ಮ ತಮ್ಮ ಅಭಿಪ್ರಾಯಗಳನ್ನ ಹೇಳಿ ಒಂದ್ ಸಂಖ್ಯೆಯನ್ನು ನಾವು ಫೈನಲ್ ಮಾಡಿ ನಾನು ಧಾರವಾಡಕ್ಕೆ ಹೋಗ್ಬೇಕಾಗಿದೆ.
ಅಲ್ಲಿರು.
ಧಾರವಾಡದಲ್ಲಿ ನನಗೆ 2:30ಗೆ ಇದೇ ಪ್ರಧಾನಮಂತ್ರಿಗಳ ಕಾರ್ಯಕ್ರಮ, ಧಾರವಾಡ ಹಾವೇರಿ ಅಲ್ಲಿ ಹೋಗ್ಬೇಕಾಗಿದೆ. ನಾನೊಂದು 10 ನಿಮಿಷ ಇದ್ದು ಇಲ್ಲಿಂದ ಹೊರಡ್ತೇನೆ.
ಪಾಪ ಅವ್ರು ಯಾರೋ ದಾವಣಗೆರೆಯಲ್ಲಿ ಒಬ್ರು ಪರಿಚಯದಾರ, ಅವ್ರು ಫೋನ್ ಮಾಡಿ ನಿಮ್ ನಂಬರ್ ಕಳಿಸ್ತೀನಿ ಅಂದ್ರು, ಇವ್ನ ನಂಬರ್ ಇವ್ನು ಫೋನ್ ಮಾಡ್ತೀನಿ, ಇವನು ಫೋನ್ ಮಾಡಿದ್ರೆ ಅವನು ಬಂದ.
ಉಳಿದ ವಿಷಯ ಭಾನುಜಿಯವರು ಮಾತನಾಡ್ತಾರೆ ಅಂತ ಹೇಳ್ತಾ, ಪ್ರತಿ ವಿಧಾನಸಭಾ ಕ್ಷೇತ್ರದ್ದು ನಮ್ಮ 2 ಜಿಲ್ಲೆಗಳಿಂದ 16 ವಿಧಾನಸಭಾ ಕ್ಷೇತ್ರ ಆಗುತ್ತೆ, 2 ಲೋಕಸಭಾ ಕ್ಷೇತ್ರಗಳಿಂದ.
ಮತ್ತೆ ಒಂಚೂರು welcome ಮಾಡಿ ಕಳ್ಸೋಣ,
ಈ 16ಕ್ಕೂ ಕೂಡ ನೀವು ಸಂಖ್ಯೆಯನ್ನು ಕೊಡಬೇಕು ಮತ್ತು ಆ ಸಂಖ್ಯೆ ತರುವಂತ ಪ್ರಯತ್ನಕ್ಕೆ ನಾವೇನ್ ಮಾಡ್ತೀವಿ ಮುಂದಿನ 3 ದಿವಸ ಅನ್ನೋಂಥದ್ದು ಕೂಡ ಮಾತನಾಡಬೇಕು ಅಂತ ಹೇಳ್ತಾ ನಾನು ಮಾತುಗಳನ್ನು ಮುಕ್ತಾಯ ಮಾಡ್ತೀನಿ.
ಒಳ್ಳೆ welcome ಆಯ್ತಲ್ಲ ಏನ್ ಕೇಳ್ದು.
ಅದೇ ಸರ್, ಅದೆರಡು ಸೇರಿ ಪಾವಗಡ ಮತ್ತು ಸಿರಾ
ಬದ್ರಿ ಅಣ್ಣ ನೀರು
ಕ್ಷೇತ್ರದ ನೀವು ಮಂಡಲ ಅಧ್ಯಕ್ಷರು ಎದ್ದೇಳಿ ನಿಮ್ ವಿಧಾನಸಭಾ ಕ್ಷೇತ್ರದ ಹೆಸರು ಹೇಳ್ಬಿಟ್ಟು ನಿಮ್ ಕಡೆಯಿಂದ ಸಂಖ್ಯೆ ಎಷ್ಟು ಅಂತ ಈ ಕಡೆ.
ಗಾಡಿ ಹೆಂಗ್ ಕಳ್ಸಿಕೊಂಡ್ರೆ
ಆಯ್ತಾಯ್ತು.
ಸರ್ ಯಾವ ನ್ಯೂಸ್ ಸರ್ ಇದು? ಸುವರ್ಣ ನ್ಯೂಸ್.
ಬೋರ್ಡ್ ತಿಳ್ಕೊಳ್ಳಿ ಸರ್.
ಹಾಕಿ.
ತಡ್ರಿ ತಡ್ರಿ ಅಣ್ಣ, ಹಾರ ಹಾಕ್ತೀನಿ.
ತಡಿ ತಡಿ, ಇನ್ನೊಂದು ಬೋರ್ಡ್ ಹಾಕ್ತಾರೆ.
ಇಷ್ಟು ಜನ ನಾವು ಕರ್ಕೊಂಡು ಹೋಗ್ತೀವಿ ಅಂತ ಅಲ್ಲಿ
ಸಾಕಲ್ ಸರ್.
ಅಬ್ ಕಿ ಬಾರ್ 400 ಪಾರ್.
ಕೇಳಿದ್ರೆ ಅವರು ಆಯ್ತು 20 ಬಸ್ ಸಾಕು, 25 ಬಸ್ ಸಾಕು.